ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ನಮ್ಮೆಲ್ಲರ ಬಾಲ್ಯದ ದಿನಗಳನ್ನು ಮೆಲುಕು ಹಾಕ್ತಾ ಇದ್ದೀನಿ. ಪ್ಲೀಸ್ ಸ್ವಲ್ಪ ಸಮಯ ಕೊಟ್ಟಿ ನೋಡಿ. ಕಾಲಿಗೆ ಚಪ್ಪಲಿನೇ ಇಲ್ಲದ ಕಾಲದಲ್ಲಿ ಸ್ಕೂಲಿಗೆ ಹೋಗೋಕೋಸ್ಕರ ಅಪ್ಪ ಕೊಡಿಸಿದ್ದ ಹಾವೈ ಚಪ್ಪಲಿ ಹಾಕೊಂಡು ಸ್ಕೂಲ್ಗೆ ಹೋಗುತ್ತಿದ್ದಿದ್ದು. ಯಾವ ಜಾತಿ ಭೇದದ ಅರಿವಿಲ್ಲದೆ, ಅಂತಸ್ತಿನ ಅಂತರ ನೋಡದೆ ಮಾಡಿದಂಥ ನಿಷ್ಕಲ್ಮಶ ಸ್ನೇಹ. ಕುಂಟತ ಕುಂಟತ ಆಡುತ್ತಿದ್ದಂಥ ಕುಂಟೆಬಿಲ್ಲೆ ಆಟ ಜೊತೆಗೆ ಆಡುತ್ತಿದ್ದ ಹಗ್ಗ ಜಗ್ಗಾಟ, ಗರಿ ಗರಿ ನಮ್ಮ ಲಗೋರಿ. ಕಣ್ಣು ಮುಚ್ಚಿ ಎಣಿಸಿ ಕಣ್ಣು ಬಿಡುವಷ್ಟರಲ್ಲಿ ಅವಿತು ಕೂರುತ್ತಿದ್ದಂತಹ ಕಣ್ಣಮುಚ್ಚಾಲೆ. ಎಷ್ಟೇ ಟ್ರೈ ಮಾಡಿದರೂ ಹಾಫಿಟ್ ಎತ್ತಕ್ಕಾಗದ ಬುಗುರಿ, ಗಲ್ಲಿಲಿ ಆಡುತ್ತಿದ್ದ ಗೋಲಿ ಗೋಲಿ. ಬರಬಿಡಿಸುವಷ್ಟು ಆಡುತ್ತಿದ್ದ ಚೌಕಬಾರ. ಮಳೆ ಬಂದು ನಿಂತಾಗ ಮನೆ ಮುಂದೆ ಹಳೆ ಪುಸ್ತಕದ ಪೇಪರ್ ಇಂದ ಮಾಡಿ ತೇಲಿ ಬಿಡುತ್ತಿದ್ದ ಕಾಗದದ ದೋಣಿ. ಸ್ಕೂಲ್ನಲ್ಲಿ ಸೈನ್ಸ್ ಟೀಚರ್ ಹೇಳಿಕೊಟ್ಟ ಎಕ್ಸ್ಪಿರಿಮೆಂಟ್ನ ಮನೆಯಲ್ಲಿ ಬಂದು ಫ್ರೆಂಡ್ಸ್ ಜೊತೆ ಟ್ರೈ ಮಾಡಿದ್ದು. ಎಲ್ಲರ ಫೇವರಿಟ್ ಆಟ ಹಪ್ಪಾಳೆ ತಿಪ್ಪಾಳೆ. ಏರಿಯಾಗೆ ಒಂದೇ ಚೆಂಡು, ಅಲ್ಲೇ ಇರುತ್ತಿತ್ತು ನಮ್ಮೆಲ್ಲರ ದಂಡು. ಊರಲ್ಲಿ ಇದ್ದದ್ದು 4-5 ಟಿವಿ, ಭಾನುವಾರ ಬರುತ್ತಿದ್ದ ಕಾರ್ಟೂನ್ ನೋಡಲು ಕಾದು ಕುಳಿತಿದ್ದು. ಪಕ್ಕದ ಮನೆಯವರ ಹಿತ್ತಲಿನಲ್ಲಿ ಕದ್ದಂತಹ ಮಾವಿನ ಕಾಯಿ, ಅಜ್ಜಿ ಮಾಡಿ ಕೊಡುತ್ತಿದ್ದ ಮಿಡಿ ಮಿಡಿ ಉಪ್ಪಿನಕಾಯಿ. ಬೇಸಿಗೆಯ ಶೆಕೆಯಲ್ಲಿ ರಾತ್ರಿ ಆದ ಕೂಡಲೇ ಮನೆ ಮುಂದೆ ಚಾಪೆ ಹಾಸಿ ಆಕಾಶ ನೋಡತ ಅಪ್ಪ ಹೇಳುತ್ತಿದ್ದ ಕತೆ ಕೇಳುತ್ತಿದ್ದಿದ್ದು. ಬೇಸಿಗೆ ರಜೆ ಬಂತಂದರೆ ನಾವೆಲ್ಲ ಮಾಡುತ್ತಿದ್ದ ಮಜಾನ ನೆನೆಸಿಕೊಂಡರೆ ನಾವೇಕೆ ದೊಡ್ಡವರದ್ವಿ ಅನ್ಸುತ್ತೆ. ಆದರೆ ಕಾಲದ ನಿಯಮನ ಪಾಲಿಸಬೇಕು ಅಲ್ವಾ ನಾವು? ಜೀವನದಲ್ಲಿ ಮರೆಯಲಾಗದ ಕ್ಷಣಗಳು ಅಂದರೆ ಅದು ನಮ್ಮ ಬಾಲ್ಯದ ನೆನಪುಗಳು ಅಷ್ಟೇ. ಧನ್ಯವಾದಗಳು. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.